ತುಂಬಾ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಆದಷ್ಟು ಬೇಗ ಒಂದು ಒಳ್ಳೆ ಸಿನಿಮಾ ಜೊತೆ ನಿಮ್ಮ ಎದುರುಗಡೆ ಬರ್ತೀವಿ ಫೈನಲ್ ಆಗಿ ಬಿಗ್ ಬಾಸ್ ಹೋಗಿ ಬಂದ್ ಬಂದಿದ್ ತಕ್ಷಣ ಎಲ್ಲರೂ ಮದುವೆಗಳು ಆಗ್ತಿದ್ದಾರೆ ಇತ್ತೀಚೆಗೆ ಜಾಸ್ತಿ ಸೊ ನಿಮ್ಮದು ಯಾವಾಗ ಯಾವ್ದು ಮದ್ವೆಲ್ಲೂ ಕಾಣಿಸ್ಕೊಂತಿಲ್ಲ ನನಗೆ ಯಾರ ಮೇಲೂ ಯಾವ ವಿಷಯನೂ ಇಲ್ಲ ಬಟ್ ನಾನು ಚಿಕ್ಕ ವಯಸ್ಸಿನ ಹೇಗೆ ಅಂದರೆ ನನ್ನ ಫ್ಯಾಮಿಲಿ ರಿಲೇಟಿವ್ಸ್ ಮದುವೆಗೆ ಹೋಗ್ಬೇಕಾದ್ರೂ ನಂಗೆ ಒಂದು ಸ್ವಲ್ಪ ಇಂಟ್ರೋವರ್ಟ್ ಅಂತ ಹೇಳ್ತಾರಲ್ಲ ಸೊ ನಂಗೆ ಒಂದು ಸ್ವಲ್ಪ ಆ ಥರ ಜಾಸ್ತಿ ಇದೆ ಸೊ ತುಂಬ ಕಮ್ಮಿ ನಾನು ಫಂಕ್ಷನ್ಸಲ್ಲಿ ಹೋಗೋದು ಪಾರ್ಟೀಸ್ ಪಾರ್ಟೀಸ್ ಅಂತೂ ನಾನು ಹೋಗೋದೇ ಇಲ್ಲ ನೀವು ಎಲ್ಲೂ ನನ್ನ ನೋಡೋಲ್ಲ ಸೊ ದ್ಯಾಟ್ಸ್ ಹೌ ಐ ಆಮ್ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಾರೆ ಅದರ ಅರ್ಥ ಅಹಂಕಾರ ಈಗೋ ಅದು ಏನೂ ಇಲ್ಲ ನಾನು ನಿಜಗ್ಲೂ ಕಾಲ್ ಮಾಡಿ ವಿಶ್ ಮಾಡಿ ಎಲ್ಲ ಮಾಡ್ತೀನಿ ಬಟ್ ಅಲ್ಲಿ ಹೋಗಿ ಮಾತಾಡ್ಸೋದು ಮೇ ಬಿ ದ್ಯಾಟ್ಸ್ ನಾಟ್ ಮೈ ಥಿಂಕ್ ಬಟ್ ಎಸ್ ಮದುವೆ ಬಗ್ಗೆ ಏನೋ ಕೇಳ್ತಿದ್ರ ಬಟ್ ನಾನು ಅವ್ರಿಗೆ ವಿಶ್ ಮಾಡಿದ್ದೀನಿ ಐ ಥಿಂಕ್ ದಟ್ಸ್ ಮೋರ್ ದನ್ ಇಂಪಾರ್ಟೆಂಟ್ ಆ್ಯಂಡ್ ಮದುವೆ ಆಗೋರೆಲ್ಲ ಮದುವೆ ಮೇಡಮ್ ನಿಮ್ಮದು ಯಾರು ನಿಮ್ಮದ್ರೆ ನಿಮ್ಮದ್ವೆ ನಿಮ್ಮ ಅದ್ ಯಾವಾಗತ್ತೆ ಸದ್ಯಕ್ಕೆ ಹುಡ್ಕ ಸಿ ನನ್ ಮುಂಚೆ ಇದ್ದಂಗೆ ನಂಗೆ ಏನೋ ಲೈಕ್ ಟ್ಯೂ ಇಯರ್ಸ್ ಬ್ಯಾಕ್ ಇಡೀ ನಾವು ಅದನ್ನೇ ಆಗಲ್ಲ ಅಂತ ಹೇಳ್ತಾ ಇದ್ದೆ ಅಂಡ್ ಇವಾಗ ನಂಗೆ ಗೊತ್ತಿಲ್ಲ ಬಿಕಾಸ್ ಆ ಒಂದು ರೈಟ್ ಪರ್ಸನ್ಸ್ ಇದ್ದಾಗ ಮುಗ್ದು ನಂಗೆ ಅದಿಸಬಹುದು ಸದ್ಯಕ್ಕೆ ನಂಗೆ ಹಂಗ ಅನ್ಸ್ತಾ ಇಲ್ಲ ಸೊ ನನ್ನ ಕರಿಯರ್ ಬಗ್ಗೆ ನಂಗೆ ಇನ್ನೂ ಕಾನ್ಸಂಟ್ರೇಷನ್ ಇದೆ ಇನ್ನೂ ಕರಿಯರ್ ಇನ್ನೂ ಬೆಳಿಬೇಕು ಅಂತ ನನಗೆ ಆಸೆ ಇದೆ ಸೊ ಅದು ಬೆಳೆದ ಮೇಲೆ ನಾನು ಸೆಟಲ್ ಆದಮೇಲೆ ಅವಾಗ ಒಂದು ಹುಡುಗ ನೋಡ್ತೀನಿ ಹುಡುಗನ್ ಮೇಲೆ ಡಿಪೆಂಡ್ ಆಗುತ್ತೆ ನಂಗೆ ಇಷ್ಟ ಇಲ್ಲ ಸೊ ಯಾರ್ಯಾದರೂ ಕೂಡ ಹಸ್ಬೆಂಡ್ ವೈಫ್ ಇಬ್ಬರೂ ಕೂಡ ಸೆಲ್ಫ್ ಡಿಪೆಂಡೆಂಟ್ ಆಗಿರಬೇಕು ಜೊತೆಗೆ ಬಾಳ್ಬೇಕು ಆ್ಯಂಡ್ ಇಟ್ ಶುಡ್ ಬಿ ಈಕ್ವಲ್ ಅಂತ ನಾನು ಅನ್ಕೊಂತೀನಿ ಅವ್ರು ಜಾಸ್ತಿ ಇಲ್ಲ ಇವ್ರು ಜಾಸ್ತಿ ಅಂತ ಹೇಳ್ಬಾರ್ದು ಸೊ ಆ ಒಂದು ವ್ಯಕ್ತಿ ನೀವು ಪ್ರೇ ಮಾಡಿ ಸಿಗಿದ್ರೆ ಒಳ್ಳೆಯದು ರೆಕಮೆಂಡೇಶನ್ ಕೊಡಿ ನೋಡೋಣ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್